ಮೈತ್ರಿ ಯಾವ ರೀತಿ ವರ್ಕೌಟ್ ಆಗಿದೆ ಅಂದ್ರೆ ತುಂಬಾ ಚೆನ್ನಾಗಿ ಆಗಿದೆ ಅನ್ನೋದು. ಚಿಕ್ಕಬಳ್ಳಾಪುರ ಆಗಿರ್ಬೋದು, ತುಮಕೂರು ಆಗಿರ್ಬೋದು, ಬೆಂಗಳೂರು ಗ್ರಾಮಾಂತರ, ಮಂಡ್ಯ.
ಎಲ್ಲ ಕಡೆ ಆಗಿದೆ, ಎಲ್ಲ ಕಡೆ ಉತ್ತಮ. ವಿಶೇಷವಾಗಿ ದಕ್ಷಿಣ ಕರ್ನಾಟಕದಲ್ಲಿ ಭಾಳ ಸ್ಮೂತಾಗಿ ವೋಟ್ ಟ್ರಾನ್ಸ್ಫರ್ ಆಗಿದೆ ಎರಡೂ ಕಡೆಯಿಂದ. ಮತ್ತು ಜನರು ಭಾಳ ವಿಧಾನಸಭೆ ಆದಮೇಲೆ ಇಷ್ಟು ಹತಾಶರಾಗಿದ್ದರು ಈ ಸರ್ಕಾರದ ಮೇಲೆ, ಮೈತ್ರಿ ಆದ ತಕ್ಷಣವೇ ಅದಕ್ಕೊಂದು ದೊಡ್ಡ ಬೆಂಬಲವನ್ನು ಕೊಟ್ಟಿದ್ದಾರೆ.
ವಿಧಾನಸಭೆ ಮೊದಲೇ ವೀಕ್ ಇದೆ ಅಂತ ಹೇಳುವಂತ ಆರೋಪ ಇತ್ತು ನಿಮ್ಮ ಪ್ರತಿಪಕ್ಷವಾಗಿ. ಬೊಮ್ಮಾಯಿ ಅವರು ಕೂಡ ಈಗ ದೆಹಲಿಗೆ ಹೋಗ್ತಾ ಇರೋದ್ರಿಂದ.
ಇಲ್ಲ, ನಮ್ಮ BJP ಮತ್ತು JDS ಭಾಳ ಸ್ಟ್ರಾಂಗ್ ಇದೆ, ಅದರಲ್ಲಿ ಏನು ಪ್ರಶ್ನೆ ಇಲ್ಲ. ನಮ್ಮ ವಿರೋಧ ಪಕ್ಷದ ನಾಯಕರು ಡೈಲಿ ಪರ್ಫಾರ್ಮೆನ್ಸ್ ಎಲ್ಲ ಭಾಳ ಚೆನ್ನಾಗಿದೆ, ಎಲ್ಲ ಎಲ್ಲ ವಿಷಯದಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಪ್ಲಸ್ ಯುವ ಯುವ ಶಾಸಕರ ದೊಡ್ಡ ಪಡೆ ಇದೆ, ಅವರು ಕೂಡ ಒಳ್ಳೆಯ ಅವಕಾಶ ಸಿಗ್ತದೆ. ಬರುವಂಥ ದಿನಗಳಲ್ಲಿ ಅತ್ಯಂತ ಪ್ರಭಾವಶಾಲಿಯಾಗಿರುವಂಥ ವಿರೋಧ ಪಕ್ಷ ಆಗ್ತದೆ ಮತ್ತು ಸರ್ಕಾರವನ್ನು ಮಣಿಸುವಂಥ ವಿರೋಧ ಪಕ್ಷ ಆಗ್ತದೆ.
ಮೈತ್ರಿ ಯಾವ ರೀತಿ ವರ್ಕೌಟ್ ಆಗಿದೆ ಅಂದ್ರೆ ತುಂಬಾ ಚೆನ್ನಾಗಿ ಆಗಿದೆ ಅನ್ನೋದು. ಚಿಕ್ಕಬಳ್ಳಾಪುರ ಆಗಿರ್ಬೋದು, ತುಮಕೂರು ಆಗಿರ್ಬೋದು, ಬೆಂಗಳೂರು ಗ್ರಾಮಾಂತರ, ಮಂಡ್ಯ.
ಎಲ್ಲ ಕಡೆ ಆಗಿದೆ, ಎಲ್ಲ ಕಡೆ ಉತ್ತಮ. ವಿಶೇಷವಾಗಿ ದಕ್ಷಿಣ ಕರ್ನಾಟಕದಲ್ಲಿ ಭಾಳ ಸ್ಮೂತಾಗಿ ವೋಟ್ ಟ್ರಾನ್ಸ್ಫರ್ ಆಗಿದೆ ಎರಡೂ ಕಡೆಯಿಂದ. ಮತ್ತು ಜನರು ಭಾಳ ವಿಧಾನಸಭೆ ಆದಮೇಲೆ ಇಷ್ಟು ಹತಾಶರಾಗಿದ್ದರು ಈ ಸರ್ಕಾರದ ಮೇಲೆ, ಮೈತ್ರಿ ಆದ ತಕ್ಷಣವೇ ಅದಕ್ಕೊಂದು ದೊಡ್ಡ ಬೆಂಬಲವನ್ನು ಕೊಟ್ಟಿದ್ದಾರೆ.
ವಿಧಾನಸಭೆ ಮೊದಲೇ ವೀಕ್ ಇದೆ ಅಂತ ಹೇಳುವಂತ ಆರೋಪ ಇತ್ತು ನಿಮ್ಮ ಪ್ರತಿಪಕ್ಷವಾಗಿ. ಬೊಮ್ಮಾಯಿ ಅವರು ಕೂಡ ಈಗ ದೆಹಲಿಗೆ ಹೋಗ್ತಾ ಇರೋದ್ರಿಂದ.
ಇಲ್ಲ, ನಮ್ಮ BJP ಮತ್ತು JDS ಭಾಳ ಸ್ಟ್ರಾಂಗ್ ಇದೆ, ಅದರಲ್ಲಿ ಏನು ಪ್ರಶ್ನೆ ಇಲ್ಲ. ನಮ್ಮ ವಿರೋಧ ಪಕ್ಷದ ನಾಯಕರು ಡೈಲಿ ಪರ್ಫಾರ್ಮೆನ್ಸ್ ಎಲ್ಲ ಭಾಳ ಚೆನ್ನಾಗಿದೆ, ಎಲ್ಲ ಎಲ್ಲ ವಿಷಯದಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಪ್ಲಸ್ ಯುವ ಯುವ ಶಾಸಕರ ದೊಡ್ಡ ಪಡೆ ಇದೆ, ಅವರು ಕೂಡ ಒಳ್ಳೆಯ ಅವಕಾಶ ಸಿಗ್ತದೆ. ಬರುವಂಥ ದಿನಗಳಲ್ಲಿ ಅತ್ಯಂತ ಪ್ರಭಾವಶಾಲಿಯಾಗಿರುವಂಥ ವಿರೋಧ ಪಕ್ಷ ಆಗ್ತದೆ ಮತ್ತು ಸರ್ಕಾರವನ್ನು ಮಣಿಸುವಂಥ ವಿರೋಧ ಪಕ್ಷ ಆಗ್ತದೆ. ಧನ್ಯವಾದ.